ಸ್ವಲ್ಪ ಶಾಂತಿನಿ ಒಂದ ಸದಾಶಿವಮತ್ಯ ಚಂದ್ರೋ ತಾಯಿ ಚಿಕ್ಕ ಮುತ್ಯಾನ ನೆನೆಯುತ್ತ ಇವತ್ತು ಗುರ್ಲಾಪುರ ಕ್ರಾಸದಲ್ಲಿ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ ಹೇಳಿ ಇವತ್ತು ಸತತ ನಾಲ್ಕನೇ ದಿನ ಹೌದಲ್ಲ ಇವತ್ತು ನಾಲ್ಕನೇ ದಿನ ರೈತರು ರಸ್ತೆ ಮೇಲೆ ಧರಣಿ ಮಾಡ್ಕತ್ತಾರ ಇವತ್ತ ಅನ್ನ ಹಾಕು ರೈತನ ರಸ್ತೆಗೆ ಬಂದು ಕೂತಾನಂತಂದ್ರೆ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದ ರೈತನ ಬಹಳ ಒನ್ನೆದ್ದು ಸರಿಯಾಗಿ ಮಳಿ ಇಲ್ಲ ಇದ್ದಾಗ ಮಕ್ಕಳನ್ನು ನೌಕರಿ ಆಗ್ಲತ್ತೇಳ ರೊಕ್ಕ ಹಾಕ್ತಿವಿ ಸಾಲ ಸುಲಾನು ಮಾಡ್ತಿವಿ ಎಲ್ಲಾ ಹಾಕೈತೆ ಆದ್ರೂ ಸಹಿತ ನಾವೇನು ಕೇಳಾಕತ್ತಿಲ್ಲ ದುಡ್ ದುಡ್ಡ್ದು ಕೂಲಿ ಕೊಡೋದ್ ಕೇಳಕತ್ತೇವೆ ಮೊದ್ಲ ತ್ರಾಸ ಇರ್ತತೆ ಆ ತ್ರಾಸಿನೊಳಗ ಸಹಿತ ಈ ಒಂದು ವೇದಿಕೆಯನ್ನ ಎಲ್ಲ ರೈತ ಸಂಘದ ಮುಖಂಡರನ್ನ ಒಗ್ಗೂಡಿಸಿ ನಮ್ಮ ಚಿನ್ನಪ್ಪನ ಪೂಜಾರಿ ಇರ್ಬೋದು ಆಮೇಲೆ ಶಶಿಕಾಂತ್ ಗುರುಜಿ ಅವರು ಎಲ್ಲರೂ ಸಹಿತ ಇವತ್ತು ರೈತ ಮುಖಂಡರು ಸೇರಿಕೊಂಡು ಸತತ ನಾಲ್ಕು ದಿನ ಬಿಸಿಲ್ ಕೂತು ಧರಣಿ ಮಾಡಕತ್ತೀರಿ ನಮಗ ಬೇಕಾಗಿರೋದು ಏನೂ ಇಲ್ಲ ಇನ್ನೊಬ್ಬರದ್ದು ದೊಡ್ಡ ಏನಕ್ಕ ಏನು ಬೇಡ ನಮಗ ನಾವು ಬೆಳೆದಂತ ಬೆಳೆಗೆ ಸರಿಯಾಗಿ ಪಗಾರ ಕೊಡ್ರಿ ಇಷ್ಟ ನಂದೇನು ದುಡ್ದವಂಗ ಪಗಾರ ಕೊಡ್ರಿ ಹೋಗಿ ಏನೈತಿ ಯಾಕಂದ್ರೆ ಕಷ್ಟದಾಗಿರ್ತೀವಿ ಸರಿಯಾಗಿ ಮಳೆ ಆಗುವಲ್ತಿ ಆಮೇಲೆ ಗೊಬ್ಬರ ಕರೆದ ರೊಕ್ಕ ಹಾಕ್ಬೇಕ ಸರಿಯಾಗಿ ಬೆಳಿ ಬೆಳೀತಂದ್ರ ಈಗ ಇಲ್ಲಿ ಸರಿಯಾಗಿ ಕೂಲಿ ರೈತರು ಏನ್ ಮಾಡಬೇಕ ಇವತ್ತ ಬಹುಶಃ ನಿ ಶಶಿಕಾಂತ್ ಗುರುಜಿಯವರು ಮಾತಾಡಿದ್ರ ಕಾಲಜ್ಞಾನದ ಬಗ್ಗೆ ಬಹುಶಃ ಏನ್ ಅನ್ಸತಿ ಅವಾಗ ಮುತ್ಯ ಇದ ಉಂಡ ಊಟ ಕೊಂಡ ಕೂಲಿ ಕೇಳುವಂತ ದಿನಮಾನ ಬರ್ತತ್ತಂತೆ ಅಂತ ಹೇಳಿ ಇವತ್ತ ಅನ್ನ ಹಾಕಿದವ್ರ್ಗ ಅಷ್ಟ ಅಲ್ಲ ತುತ್ತು ಮಾಡಿ ಬಾಯ್ ಹಾಕಿದವ್ರ ಕಿಮ್ಮತ್ತಿಲ್ಲ ಮತ್ತಿಲ್ ಅಂತ ದಿನಮಾನ ಬಂದ ಒಂದೇ ಅನ್ನ ನೀರಕ್ಕೆ ಈಗ ಸಿಕ್ಕಾಪಟ್ಟೆ ಕೊರತೆ ಹಾಕತೈತಿ ತ್ರಾಸನ್ಯಾಗ ಬಳಕತ್ತಿವಿ ಆದ್ರ ಇವತ್ತು ನಮಗ ದೇಶದ ಎರಡು ಕಣ್ಣುಗಳು ಒಂದು ರೈತ ಒಂದು ಸೈನಿಕ ಇವೆರಡೂ ಕಣ್ಣು ಇರ್ಲಿಕ್ಕಂದ್ರ ನಾವ್ ಏನು ಮಾಡಕಕತ್ತೆ ಏನು ಮಾಡ್ತ ಕೋದಿಲ್ಲ ರೈತ ಬೆಳದ್ರ ಜಗತ್ತಿಗನ್ನ ಹೊಕತ್ತೆ ದೇಶ ಸೇವೆ ಮಾಡೋ ಸೈನಿಕರು ಅವರಲ್ಲಿ ಅದರ ಅಂತ ಹೇಳಿ ಇವತ್ತು ನಾವು ಇವತ್ತ ಶುಸೂತ್ರವಾಗಿ ಅದೇವೆ ಈಗಿನ ದಿನಮಾನದೊಳಗ ತುಟ್ಟಿ ದಿನಮಾನ ಹೊರಗೆ ಹೋಗಿ ಬಂದ್ರೆ ಒಂದ್ ಸ್ವಲ್ಪ ಖರ್ಚು ಕತ್ತೆ ಆ ಒಂದು ಯುಗದಲ್ಲಿ ಸಹಿತ ಇವತ್ತು ರೈತರು ವರ್ಷಾನುಗಟ್ಟಲೆ ಘಟ್ಟಕ್ಕೆ ಕಬ್ಬ ಬೆಳಿತಾರ ಆ ಕಬ್ಬ ಬೆಳದದಕ್ಕ ಒಂದು ನಿಗದಿ ಬೆಲೆಯನ್ನ ಕೊಡ್ರಿ ನಾವೇನು ಇನ್ನೊಬ್ಬರದ ಕಸ್ಕೊಳಕತ್ತಿಲ್ಲ ನಮಗ ದುಡ್ತದ ಕೂಲಿ ರೂಪದ ಕೊಡ್ರಿ ನಾವೇನು ಯಾರಿಗೆ ತೊಂದರೆ ಮಾಡೋದಿಲ್ಲ ಯಾಕಂತಂದ್ರ ರೈತನ ಪರಿಸ್ಥಿತಿ ಇವತ್ತ ಬಹಳ ಕಷ್ಟದಾಗ ಐತಿ ಯಾಕಂತಂದ್ರ ಮಂದಿಗೆ ನಾವ್ ಹೇಳಬಹುದು ಎಲ್ಲಾ ಬೆಳಿ ಚಲೋ ಐತಿ ಅಂತೇಳಿ ವಾಸ್ತವ ಪರಿಸ್ಥಿತಿ ರೈತ ಗೊತ್ತಿರ್ತದೆ ಗೊಬ್ಬರ ತರಕತಿ ಮನೆಯಾಗ ದುಡಿಬೇಕ ಬಡತನ ಕಿತ್ತ ಅದ್ರೊಳಗೆ ಇದೊಂದು ತಾಸ ಆತಂದ್ರ ರೈತನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದ್ರಿ ಸಾಕ್ಷಾತ್ ಭಗವಂತ ನಾನು ನಾ ಪ್ರತಿಯೊಂದು ಕರಾಕುರದಲ್ಲಿ ರೈತರು ಬೆಳೆದಂತ ಬೆಳೆಗಳಿಗೆ ರೋಗರು ಜನ ಬೀಳ್ಲಾರ್ದಂಗ ಕಾಪಾಡಬ ಸದಾಶಿವರ್ತನ ಯಾಕಂತಂದ್ರ ನೀರಿನ ಕೊರತೆ ಒಂದ್ ರೋಗ ರುಜಿನಗಳ ಕೊರತೆ ಅಂತ ಪರಿಸ್ಥಿತಿ ಒಳಗ ರೈತರು ಬೆಳೆದಂತ ಬೆಳೆಗಳಿಗೆ ನಿಗದಿ ಬೆಲೆ ಸಿಗ್ಲಿಕ್ಕೆ ನಾವೇನು ಮಾಡ್ಬೇಕ್ರಿ ಇವತ್ತು ಯಾಕಂದ್ರ ನಮಗ್ ಬೇಕಾಗಿರುದು ನಾವು ಕಷ್ಟಪಟ್ಟು ಬೆವರು ಸುರಿಸಿ ನಾವು ದುಡ್ದೀವಿ ಇವತ್ತು ಹೊಲದಾಗ ಒಂದ ವಿಚಾರ ಮಾಡ್ರಿ ಕಬ್ಬನಿಯಾಗ ಗೊಬ್ಬರ ಯಾಕೆ ಹೋಗಬೇಕಂದ್ರ ಪರಿಸ್ಥಿತಿ ಒಂದು ಚೀಲ ಕೆಟ್ಟು ತಗೋತಾರ ಆಮೇಲೆ ಮಳಿ ಹೆಚ್ಚಾತು ಅತಿವೃಷ್ಟಿ ಆತು ಅನಾವೃಷ್ಟಿ ಆತಂದ್ರ ಕಬ್ಬನ ಹಾಳಾಕತ್ತೆ ಒಂದ್ ವರ್ಷದ ಪೀಕೆಲ್ಲ ಕೈ ಬಂತು ಬಾಯಿ ಬರ್ಲಿಲ್ಲ ಆ ಲೆಕ್ಕ ಹಾಕತಿ ಎಲ್ಲಾ ಕಷ್ಟನೂ ಐತಿ ಆ ಕಷ್ಟದೊಳಗು ಸಹಿತ ಒಂದೇ ನಮಗ್ ಕೆಟ್ಟ ವಸದ ಏನಪ್ಪಾ ಅಂತಂದ್ರೆ ಇವತ್ತು ನಾವು ಬೆಳೆದದಂತ ಅನ್ನವನ್ನ ಎಲ್ಲಾ ಕಡೆ ಹೊಕ್ಕತ್ತೆ ಆ ಅನ್ನ ಹಾಕೋ ರೈತ ಇವತ್ತು ರಸ್ತೆ ಮೇಲೆ ಕುದ್ದು ಧರಣಿ ಸತ್ಯಾಗ್ರಹ ಅಂತಂದ್ರೆ ಒಂದೂ ರೈತ ನಂಬಿದಂತ ಜಾನುವಾರುಗಳಿರ್ತಾವ ಇಲ್ಲ ಸರಿಯಾಗಿ ಮಳೆ ಇಲ್ಲ ಬೆಳೆ ಬರುವ ರೋಗಿ ಕಾಣಕ್ ಇಷ್ಟೆಲ್ಲಾ ಕಷ್ಟದ ನಡುವ ನಾವು ರಸ್ತೆ ಮೇಲೆ ಕುಂತ ಧರಣಿ ಮಾಡಕತ್ತೀವಿ ಉದ್ದೇಶ ಇಷ್ಟೇ ಶೋಪನಲ್ಲಿ ಕೈ ಮುಗಿದು ಕೊಡ್ಕೋತ ನಾನು ನಮ್ಮ ರೈತರ ಕಣ್ಣೀರು ಒರೆಸುವಂತವ್ರು ಆದಷ್ಟು ಜಲ್ದಿ ಬಂದ ನಮ್ಮ ಒಳ್ಳೆಯ ಬೆಲೆಯನ್ನ ನಿಗದಿ ಮಾಡ್ರೇಳ್ಕೊಟ್ಟ ಯಾಕಂತಂದ್ರ ಮನುಷ್ಯನಿಗೆ ಕಷ್ಟ ಯಾ ಅಂದ್ರ ಕೈಗೆ ಬಂದ ತುತ್ತ ಬಾಯಿಗೆ ಬರ್ಲಿಕ್ಕಾಗ ಕಣ್ಣಾಗಿ ನೀರು ತನ್ನ ತಾನ ಹೋಗ ಯಾಕ ಅವನ ಕಷ್ಟ ಅವನಿಗೆ ಅಷ್ಟ ಗೊತ್ತಲ್ಲ ಅದಕ್ಕೆ ನಾ ಏನ್ ಹಾಕ್ತೀನಿ ಇಷ್ಟೊಂದು ಜನ ರೈತ ಮುಖಂಡರು ಹಗಲಿರುಳು ಎಣ್ಣದೆ ನಾಲ್ಕು ದಿನ ಮನೆಯನ್ನ ಬಿಟ್ಟು ಸತ್ಯಾಗ್ರಹ ಮಾಡಕತ್ತೀರಿ ಆದ್ರ ಸದಾಶಿವಪ್ಪ ಆದಷ್ಟು ಬೇಗನೆ ಈ ಒಂದು ರೈತ ಮಾಡತಾರ ಧರಣಿಗೆ ಒಂದು ನಿಗದಿ ಬೆಲೆಯನ್ನ ಘೋಷಿಸಲಿ ಸದಾಶಿವಪ್ಪ ನಮ್ಮ ರೈತರ ಕಷ್ಟಕ್ಕ ಕಣ್ಣು ತಗದ ಅದಕ್ಕೊಂದು ನಿಗದಿತ ಬೆಲೆಯನ್ನ ಕೊಡ್ಲಿದ್ದೆ ಸದಾಶಿವಪ್ಪನಲ್ಲಿ ನಾನು ಬಿಡ್ಕೊತೇನೆ ಅಂತ ಯಾಕಂದ್ರ ಇದ್ದವ್ರು ಹೆಂಗಾದ್ರೂ ಬದುಕ್ತಾರ ಇದ್ದವ್ರು ಹೆಂಗಾದ್ರೂ ಬದುಕ್ತಾರ ಬಡತನ ಇದ್ದವ್ರು ಏನ್ ಮಾಡ್ಬೇಕ್ರಿ ಇವತ್ತ ದುಡಿಬೇಕು ಇವತ್ತ ತಿನ್ಬೇಕು ಬರಿ ಅದಕ್ಕ ನಂದು ಒಂದೇ ಐತಿ ಸದಾಶೋಪನಲ್ಲಿ ಒಂದೇ ಬೇಡಿಕೆ ಐತಿ ನಂದ ದುಡ್ದವ ಪಗಾರ ಸಿಗ್ಲಿ ಓದಿದವಂಗ ನೌಕರಿ ಸಿಗ್ಲಿ ಇವೆರಡ ಅದಕ್ಕ ದಯವಿಟ್ಟು ಎಲ್ಲ ರೈತರು ಶಾಂತ ರೀತಿಯಿಂದ ಇವತ್ತು ಧರಣಿ ಮಾಡಕತ್ತೀರಿ ಸದಾಶಿವಪ್ಪನ ಆಶೀರ್ವಾದದಿಂದ ಒಂದು ಒಳ್ಳೆಯ ಬೆಲೆಯನ್ನು ನಿಮ್ಗೆ ಸಿಗ್ಲಿ ಅದಕ್ಕೊಂದು ಒಳ್ಳೆಯ ನಿಗದಿ ಬೆಲೆಯನ್ನ ಘೋಷಣೆ ಮಾಡಲಿ ಅಂತ ಹೇಳಿ ಸದಾಶಿವಪ್ಪನ ಪಾದಕ್ಕೆ ನಿಮ್ಗೆ ಸದಾಕಾಲ ನಾವು ಸದಾಶಿವಪ್ಪನ ಆಶೀರ್ವಾದ ಅಷ್ಟಲ್ಲ ರೈತರಿಗೆ ನಾವು ಸಹಿತ ನಿಮ್ಗೆ ಅಂತ ಅಂತೇಳಿ ನನಗೆ ಹೇಳಕ್ಕೆ ಒಂದು ಅವಕಾಶ ಐತಿ ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಆದಷ್ಟು ಜಲ್ದಿ ಸದಾಶಿವ ಕಂತ ಇತ್ತಾನ ಒಂದು ಒಳ್ಳೆ ಬೆಳೆ ನಿಗದಿ ಅಂತ ಅಂತೇಳಿ ಸದಾಶಿವಪ್ಪನಲ್ಲಿ ಬಿಡ್ಕೊಂಡು ಓಂ ಹರಿವ ಹಾವಿನ ಗಂಡು ಉರಿಯುವ ಕಿಚ್ಚಿನ ಗಂಡ ಹಂಡ ಹಾರುವ ಗಂಡ ಲಂಡ ಮುಸುಳರ ಗಂಡ ತುಂಡ ಜನಿವಾರ ಗಂಡ ಕೊಟ್ಟು ಕುದಿಯವರ ಗಂಡ ಇಟ್ಟಂಗ್ಸವರ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಡಿ ಚಿಪಾಟಿ ಮಾಡೋರ ಗಂಡ ನಾ ಅಂದವರ ಗಂಡ ಆದಿ ಗಂಡ ನಾದಿ ಗಂಡ ಅಡಿಗಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು मोन जरा ना कल्लू तो बर्तन उड़े सब आशु अब हो पर आकर में एक लाख इसी हजार पांचो फिर जंगम जिता फिर मोरलो बॉडी बचा की दोस्तराजी तगड़ी बचा की दोस्तराजी जय जय नम बारवती स्वाने जय जवान जय किसान जय जवान जय किसान ये लारे इतने संगत के सदा शोपन आशीर्वादी ಸದಾಶಿವ ಗದ್ದುಗೆಗೆ ಬೇಡಿಕೊಂಡು ನಿಮಗೆ ಲಘು ಬಗೆಯಿಂದ ರೇಟ್ ಆ ರೇಟ್ ಕೊಡ್ತಕ್ಕಂಥವ್ರು ಬಂದು ಇಲ್ಲಿ ವಿದ್ರು ಘೋಷಣೆ ಮಾಡಲಿ ಅಂತೇಳಿ ತಮ್ಮೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿರ್ತಕ್ಕಂತ ವೇದ ಮೂರ್ತಿ ಸಿದ್ದರಾಮಯ್ಯ ಮಾಸ್ಟರ್ ಮಾಡಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಿ ಇನ್ನೊಂದು ಏನಾಗಿದೆ